ನಮ್ಮದು ಸಹಜ ಸಮೃದ್ಧದ ಅಡಿಯಲ್ಲಿ, ಸಹಜ ಸಮೃದ್ಧ ಅಂತ ಕೇಂದ್ರ ಸಂಸ್ಥೆಯ ಅಡಿಯಲ್ಲಿ ನಾವು ದೇವಧಾನ್ಯ ರೈತ ಉತ್ಪಾದನಾ ಕಂಪನಿಯನ್ನು ಓಪನ್ ಮಾಡ್ಕೊಂಡಿದ್ದು.
ಓಕೆ.
ಇದು ಸುಮಾರು ಅಂದ್ರೆ ನವೆಂಬರ್ ಇಪ್ಪತ್ತೆರಡು ಎರಡು ಸಾರಿ ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಓಪನ್ ಮಾಡಿದ್ದು.
ಓಕೆ.
Dharwad ಡಿಸ್ಟಿಕ್ಕು, Kundgol ತಾಲೂಕು, ತೀರ್ಥ ಎಂಬ ಗ್ರಾಮದಲ್ಲಿ.
ಹಾಂ ಹಾಂ
ಸುಮಾರು ವರ್ಷಗಳಿಂದ ನಮ್ಮ ಸಹಜ ಸಮೃದ್ಧ ಅಲ್ಲಿ ಕೆಲಸ ಮಾಡುತ್ತಾ ಬಂದಿತ್ತು. ಆಮೇಲೆ ಇದ್ರ ಅಲ್ಲಿ ಸಿರಿಧಾನ್ಯಗಳನ್ನು ಸ್ವಲ್ಪ ಬೆಳೀತಿದ್ರು ಸ್ವಲ್ಪ ಮಟ್ಟಿಗೆ.
ಹಾಂ ಹಾಂ.
ಅದಾದ ನಂತರ ಮೆಕ್ಕೆಜೋಳ, ಆಮೇಲೆ ಬೇರೆ ಬೇರೆ ಕಾಳುಗಳನ್ನು ಹಾಕ್ತಿದ್ರು. ಸುಮಾರಾಗಿ ರೈತರು ಸ್ವಲ್ಪ ಕಷ್ಟ, ಲಾಸು ಅನುಭವಿಸ್ತಾ ಇದ್ರು.
ಓಕೆ.
ಅದನ್ನು ನೋಡ್ಕೊಂಡು ರೈತ ಉತ್ಪಾದನಾ ಕಂಪ್ನಿಯನ್ನು ಓಪನ್ ಮಾಡಿಕೊಂಡು ಆಮೇಲೆ ಇದ್ರ ನಾವು ಹಳ್ಳಿ ಹಳ್ಳಿಗೂ ಸಂಘಗಳನ್ನು ಹುಟ್ಟು ಹಾಕಿ, ಬೀಜ ಬ್ಯಾಂಕ್ಗಳನ್ನು ಹುಟ್ಟು ಹಾಕಿ ರೈತರಿಗೆ ಅನುಕೂಲ ಆಗಲಿ ಅಂತ ಯಾಕಂದ್ರೆ ಟೂಲ ಟೂಲ್ ಬ್ಯಾಂಕ್ಗಳನ್ನು ಮಾಡಿಕೊಂಡು ರೈತರಿಗೆ ಬೆಳಿಲಿಕ್ಕೆ ಏನೇನು ಅನುಕೂಲ ಆಗುತ್ತೆ ಅವಕ್ಕನ್ನ ಅನುಕೂಲಗಳನ್ನು ಒದಗಿಸಿ ಸಿರಿಧಾನ್ಯಗಳನ್ನು ಬೆಳೆಯಲಿಕ್ಕೆ ನಾವು ರೈತರಿಗೆ ಪ್ರಚೋದನೆ ಮಾಡಿದೆವು.
ಓಕೆ.
ಅದು ಸಾವಯವದಲ್ಲೇ ಇರಬೇಕು, ಆಮೇಲೆ ಇದರ ಕೃಷಿ ಪದ್ಧತಿಯಲ್ಲೇ ಇರಬೇಕು. ಹಿಂಗಾಗಿ ಅಂದ್ರೆ ಸಿರಿಧಾನ್ಯಗಳು ಮುಂಚೆ ಹಳೆಯ ಕಾಲದಿಂದ ಬಹಳಷ್ಟು ರೈತರು ಬೆಳೀತಿದ್ರು, ಆದರೆ ಅದನ್ನು ಹೇಗೆ ಊಟ ಮಾಡಬೇಕು ಅನ್ನೋದು ರೈತರಿಗೆ ಗೊತ್ತಿರಲಿಲ್ಲ.
ಓಕೆ.
ಇವತ್ತಿನ ದಿನ ಅದು ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳಗಳನ್ನು ಮಾಡಿಕೊಂಡು ಸ್ವಲ್ಪ ಜನರಿಗೆ ಪರಿಚಯ ಮಾಡಿಕೊಟ್ಟು ಸಾಕಷ್ಟು ರೀತಿಯಲ್ಲಿ ಇವಾಗ ತೃಣಧಾನ್ಯ ಹೋಗಕ್ಕೆ ಶ್ರೀಮಂತರ ಊಟವಾಗಿ ಅದು ಚೇಂಜ್ ಆಗಿದೆ, ಕನ್ವರ್ಟ್ ಆಗಿದೆ ಸರ್. ಹಿಂಗಾಗಿ ಅಂದ್ರೆ ಇದು ರೈತರಿಗೆ ಒಳ್ಳೆ ಲಾಭದಾಯಕವಾಗಿರುವಂಥ ಬೆಳೆಗಳಾಗಿವೆ ಇವು ಇತ್ತೀಚಿನ ದಿನಗಳಲ್ಲಿ.
ಓಕೆ.
ಅದು ನಮ್ಮ Kundgol ಭಾಗದಲ್ಲಿ ಬಹಳಷ್ಟು ರೈತರು ಈಗ ಮೆಕ್ಕೆಜೋಳ ಆಗಲಿ, ಆಮೇಲೆ ಇದರ ಇತರೆ ಮತ್ಲಬ ಕೆಮಿಕಲ್ಸ್ಗಳನ್ನು ಯೂಸ್ ಮಾಡ ಮಾಡಿ ಬೆಳೆಯತಕ್ಕಂಥ ಬೆಳೆಗಳನ್ನು ಬಿಟ್ಟು ಆಮೇಲೆ ಇದರ ಸಿರಿಧಾನ್ಯಗಳನ್ನು ಬೆಳ್ಕೊಂಡ್ರೆ ಒಳ್ಳೆಯ ಲಾಭಗಳನ್ನು ಇದು ಮಾಡ್ತಾರೆ.
ಹ್ಞೂ
ಈ ಸಿರಿಧಾನ್ಯಗಳ ಒಳ್ಳೆ ರಿಚ್ ಫೈಬರ್ ಕಂಟೆಂಟ್ ಇರುವಂಥ ಸಿರಿಧಾನ್ಯಗಳು, ಆರೋಗ್ಯವಂತ ಬೆಳೆಗಳು ಅಂತಲೇ ಹೇಳ್ಬೋದು ಇದು.
ಓಕೆ.
ಆಮೇಲೆ ಇತ್ತೀಚಿನ ದಿನದಲ್ಲಿ ಬಹಳಷ್ಟು ಶ್ರೀಮಂತರ ಜನರು ಬೆಳೆಸ್ತಾರೆ ಸರ್. ಸಿರಿಧಾನ್ಯಗಳು ಅಂತಂದರೆ ನಮ್ಮ ಹತ್ರ ಸುಮಾರು ಅಂದ್ರೆ ಒಂಬತ್ತು ಥರದ ಸಿರಿಧಾನ್ಯಗಳು ಬರ್ತವೆ.
ಹ್ಞೂ
ಐದು ರೂಪಾಯಿ ಒಂದು, ಹಾಂ ಸರಿ, ಐ ಒಂಬತ್ತು ಥರದ ಸಿರಿಧಾನ್ಯಗಳು ಬರ್ತವೆ. ಇದ್ರ ಜೊತೆ ಜೊತೆಗೇನೆ ನಾವು ಸಾವಯವದಲ್ಲಿ ಅಕಡಿ ಕಾಳುಗಳನ್ನು ಬೆಳಿತೇವೆ.
ಓಕೆ, ಏನೇನು ಬೆಳಿತೀರಾ?
ಈಗ ಸಿರಿಧಾನ್ಯಗಳು ಬಂದ್ಬಿಟ್ಟು ಸಾಮೆ ಬರುತ್ತೆ, ಕೊರಲೆ ಬರುತ್ತೆ, ನವಣೆ ಬರುತ್ತೆ, ಹಾರ್ಕ ಬರುತ್ತೆ, ಊದಲು ಬರುತ್ತೆ, ಬರಗು ಬರುತ್ತೆ, ಜೋಳ, ಸಜ್ಜೆ, ಇವೆಲ್ಲ ಸಿರಿಧಾನ್ಯಗಳು ಬರ್ತವೆ.
ಓಕೆ. ಹ್ಞೂ
ಅಕಡಿ ಕಾಳಲ್ಲಿ ಬರ್ತವೆ, ಉದ್ದು ಬರುತ್ತೆ, ಆಮೇಲೆ ಹೆಸರು, ತೊಗರೆ, ಆಮೇಲೆ ಇದ್ರ ಕಡಲೆಬೇಳೆ, ಕಡಲೆ ಕಡಲೆ ಇಂಥವೆಲ್ಲ ಅಕಡಿ ಕಾಳು ಬರ್ತವೆ ಸರ್.
ಹ್ಞೂ ಸರ್, ರೈತರು ಬೆಳೆದ ಉತ್ಪನ್ನಗಳನ್ನ ಅಷ್ಟೇ ಮಾರ್ತೀರಾ ಅಥವಾ ಸೀಡ್ಸ್ನ ಕೊಡ್ತೀರಾ ಬೆಳಿಲಿಕ್ಕೆ ಅಥವಾ ಅವ್ರು ಹಾಕೊಳ್ಳಿಕ್ಕೆ?
ಹ್ಞೂ ಹೌದು ಸರ್, ಅದು ಮುಖ್ಯವಾಗಿ ರೈತರಿಗೆ ಹಾಂ, ಐನೂರ ಇಪ್ಪತ್ತು.
ಹಾಂ
ಮುಖ್ಯವಾಗಿ ರೈತರಿಗೆ ಏನು ಬೆಳಿಬೇಕು ಅನ್ನೋದು ಗೊತ್ತಿರಲ್ಲ. ಆಮೇಲೆ ಇದ್ರ ನಾವೇ ಬೀಜ ಬ್ಯಾಂಕ್ ಅಂತ ಸೃಷ್ಟಿ ಮಾಡಿದ್ದೇವೆ ಸರ್ ಅಲ್ಲಿ.
ಓಕೆ.
ಸುಮಾರಾಗಿ ನಾಲ್ಕು ಬೀಜ ಬ್ಯಾಂಕ್ಗಳನ್ನು ಮಾಡ್ಕೊಂಡ್ರೆ ಇಪ್ಪತ್ತೈದು ಹಳ್ಳಿಯನ್ನು ಕವರ್ ಮಾಡ್ಕೊಂಡು ರೈತರಿಗೆಲ್ಲ ಡಿಸ್ಟ್ರಿಬ್ಯೂಷನ್ ನಾವೇ ಮಾಡ್ತೇವೆ ಸರ್.
ಓಕೆ.
ಎಲ್ಲ ಸಿರಿಧಾನ್ಯಗಳನ್ನು ಅವರಿಗೆ ಹೇಗೆ ಬೆಳಿಬೇಕು ಅನ್ನೋದು ತಿಳಿಸ್ಕೊಟ್ಟಿದ್ರೆ ನಾವು ಬೆಳಿತೇವೆ ಸರ್.
ಸಿರಿದಾನ್ಯ ಮತ್ತು ಅಕ್ಕಡಿ ಕಾಳುಗಳು.
ಅಕ್ಕಡಿ ಕಾಳುಗಳು.
ಓಕೆ, ಹಾಂ, ಓಕೆ ಸರ್, ನಿಮ್ಮ ನಿಮ್ಮ ಉತ್ಪನ್ನಗಳು ಬೇಕು ಅಥವಾ ಏನಾದ್ರು ಸೀಡ್ಸ್ಗೆ ಕಾಂಟ್ಯಾಕ್ಟ್ ಮಾಡೋದಾದರೆ ಕಾಂಟ್ಯಾಕ್ಟ್ ನಂಬರು, ನಿಮ್ದು ಅಡ್ರೆಸ್ಸು ಸ್ವಲ್ಪ ಕೊಟ್ಬಿಡಿ.
ಹೌದು ಸರ್. ಹೌದು. ಜವೆ ಗೋಧಿ ಇಲ್ಲ, ಯಾವುದೂ ಇಲ್ಲ. ಹೌದು ಸರ್.
ಇರಿ.
ಈಗ ನಮಗೆ ಸಿರಿಧಾನ್ಯಗಳು ಮತ್ತು ಅಕ್ಕಡಿ ಕಾಳುಗಳು ಬೇಕಂತಂದ್ರೆ ಆಮೇಲೆ ಇದ್ರೆ Kundgol ತಾಲೂಕು, Dharwad ಡಿಸ್ ಡಿಸ್ಟಿಕ್ಕು, ಆಮೇಲೆ ತೀರ್ಥ ಗ್ರಾಮದಲ್ಲಿ ಬರುತ್ತೆ.
ಹ್ಞೂ ಓಕೆ.
ನಮ್ಮ ಫೋನ್ ನಂಬರ್ ಬಂದ್ಬಿಟ್ಟು nine one six four five two three eight four zero.
ಹ್ಞೂ
ಆಮೇಲೆ ಇದ್ರೆ ಪಿನ್ ಕೋಡ್ ಬಂದ್ಬಿಟ್ಟು five eight one two zero five sir.
Okay sir, ನಿಮಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇಷ್ಟು ಬೇಕು ಅಂದರೆ ನೀವೇ ಕಳಿಸ್ಕೊಡ್ತೀರಾ?
ಹೌದು ಸರ್. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇದ್ದರೆ ನಮಗೆ ಟ್ರಾನ್ಸ್ಪೋರ್ಟೇಷನ್ ಮಾಡೋಕ್ಕೆ ಈಸಿ ಆಗುತ್ತೆ.
ಹೌ
ಯಾಕಂತಂದರೆ ನಾವು ಒಂದು ಸ್ವಲ್ಪ ರಿಮೋಟ್ ಏರಿಯಾದಲ್ಲಿ ಇರೋದ್ರಿಂದ ಅಲ್ಲಿಂದ ಮೂವತ್ತೈದರಿಂದ ನಲ್ವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಿ ನಾವು ನಿಮಗೆ ಕೊರಿಯರ್ ಮಾಡಬೇಕಾಗತ್ತೆ.
ಹಾಂ ಓಕೆ.
ಹಿಂಗಾಗಿರೋದ್ರಿಂದ ಸ್ಮಾಲ್ ಸ್ಮಾಲ್ ಕ್ವಾಂಟಿಟಿ ಇರೋದ್ರಿಂದ ನಮಗೆ ಕಾಸ್ಟ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಬರುತ್ತೆ.
ಹಾಂ ಹಾಂ
ಹೀಗಿರೋದ್ರಿಂದ ಸ್ವಲ್ಪ ನೀವು ಲಾರ್ಜ್ ಕ್ವಾಂಟಿಟಿ ನೀವು ಕಳಿಸ್ತಿದ್ರೆ ನಾವು ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಏನು ತೊಂದರೆ ಇಲ್ಲ sir.
Okay, thank you sir.
Okay.